ಭಾರತದಲ್ಲಿ ಸೇನಾ ದಂಗೆ ಸಾಧ್ಯನಾ? ದೇಶದಲ್ಲಿ ಯಾವತ್ತಾದರೂ ಮಿಲಿಟರಿ ದಂಗೆ ಆಗಿದೆಯಾ? 2012 ಜನವರಿ ಮಧ್ಯರಾತ್ರಿ ದಿಲ್ಲಿಯಲ್ಲಿ ನಡೆದಿದ್ದೇನು? ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 8 ದಶಕಗಳು ಕಳೀತಿವೆ. ಸಾಕಷ್ಟು ಏರುಪೇರುಗಳು, ಸಾಕಷ್ಟು ನಾಯಕರ ಆಡಳಿತವನ್ನ ದೇಶ ನೋಡಿದೆ. ಆದರೆ ಒಂದು ಸಲವೂ ಈ ಗ್ರೇಟ್ ಕಂಟ್ರಿ ಭಾರತ ದೇಶ ಮಿಲಿಟರಿ ಆಡಳಿತಕ್ಕೆ ತುತ್ತಾಗಿಲ್ಲ. ನಮ್ಮ ಅಕ್ಕಪಕ್ಕದಲ್ಲಿ, ಪಕ್ಕದ Pakistan ದಲ್ಲಿ ಅರ್ಧ ಜೀವನವೇ ಮಿಲಿಟರಿ ಆಡಳಿತ ಆಯಿತು. ಬಾಂಗ್ಲಾ ಹುಟ್ಟಿದ 50 ವರ್ಷಗಳಲ್ಲಿ 7ನೇ ಸಲ ಈಗ ಸೇನಾಡಳಿತ ಬರೋ ಮಟ್ಟಿಗೆ ಪರಿಸ್ಥಿತಿ ಇದೆ. ಮ್ಯಾನ್ಮಾರ್ ಕೂಡ ಭಿನ್ನವಾಗಿಲ್ಲ, ಪದೇ ಪದೇ ಸೇನಾ ದಂಗೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ಭಾರತದಲ್ಲಿ ಇದು ಯಾಕೆ ಸಾಧ್ಯ ಆಗಿಲ್ಲ? ಇದು ತುಂಬಾ ಜನರಿಗಿರೋ ಪ್ರಶ್ನೆ. ಈ ಪ್ರಶ್ನೆಗೆ ಇವತ್ತು ಉತ್ತರ ಹುಡುಕೋ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಭಾರತ ನಿಜಕ್ಕೂ ಈ ವಿಚಾರದಲ್ಲಿ ಸೇಫಾ? ಯಾಕೆ ಇದುವರೆಗೂ ಆಗಿಲ್ಲ? ಅಥವಾ ಆ ಪ್ರಯತ್ನ ನಡೆದಿತ್ತಾ, ನಡೆದು ವಿಫಲ ಆಯ್ತಾ? ಯಾವಾಗ, ಯಾಕೆ ಈ ಆರೋಪಗಳು ಯಾವಾಗ ಬಂದಿವೆ? ಎಲ್ಲವನ್ನ ಈ ರೋಚಕ ವರದಿಯನ್ನ ಕಡೆತನಕ ಮಿಸ್ ಮಾಡದೆ ನೋಡಿ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಸ್ನೇಹಿತರೆ, ದೇಶದಲ್ಲಿ 3 ಬಾರಿ ದಂಗೆ ಪ್ರಯತ್ನ ಆಗಿದೆ ಅಂತ ವರದಿಗಳು, ಕೆಲವೊಂದಷ್ಟು ದಾಖಲೆಗಳು, ಕೆಲ ಆರೋಪಗಳು ಹೇಳ್ತವೆ. ನೀವೀಗ ಸ್ಕ್ರೀನ್ ಮೇಲೆ ಒಂದು ನ್ಯೂಸ್ ಆರ್ಟಿಕಲ್ ನೋಡ್ತಾ ಇದ್ದೀರಿ. ಇದು ದೇಶದ ಪ್ರತಿಷ್ಠಿತ ನ್ಯೂಸ್ ಪೇಪರ್ Indian ಎಕ್ಸ್ಪ್ರೆಸ್ ಮಾಡಿರೋ headline story, front page story. The January night Raisina Hill was spooked. 2 key army units move towards Delhi without notifying government. ಅಂದ್ರೆ ಜನವರಿ ತಿಂಗಳ ಆ ರಾತ್ರಿ ರಾಷ್ಟ್ರಪತಿ ಭವನ ಬೆಚ್ಚಿ ಬಿದ್ದಿತ್ತು. ಸರ್ಕಾರದ ಸೂಚನೆ ಇಲ್ಲದೆ ಆರ್ಮಿಯ 2 ಯೂನಿಟ್ ದಿಲ್ಲಿ ಕಡೆಗೆ ಪ್ರಯಾಣ ಮಾಡಿದ್ದವು ಅಂತ ಹೆಡ್ಲೈನ್ ಕೊಡಲಾಗಿದೆ. ಅರ್ಥಾತ್ ಭಾರತದಲ್ಲಿ ಸೇನಾ ದಂಗೆಗೆ ಪ್ರಯತ್ನ ನಡೆದಿತ್ತು ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. 16ನೇ ತಾರೀಕು ಈ ಘಟನೆ ಆಗಿತ್ತು. ಅವತ್ತು ಸೇನಾ ಮುಖ್ಯಸ್ಥ ಜನರಲ್ VK Singh ಇದ್ರು. ಈಗ ಇವರು ಬಿಜೆಪಿಲಿದ್ದಾರೆ, ಮೋದಿ ಸಂಪುಟದಲ್ಲಿ ಮಂತ್ರಿ ಕೂಡ ಆಗಿದ್ರು. ಸ್ನೇಹಿತರೆ, ಡೇಟ್ ಆಫ್ ಬರ್ತ್ ಇಶ್ಯೂ ಕಾರಣದಿಂದಾಗಿ ಅವರ ಅಧಿಕಾರಾವಧಿ ಇನ್ನೇನು ಕೊನೆಗೊಳ್ಳೋದ್ರಲ್ಲಿತ್ತು, ಹತ್ರ ಬಂದಿತ್ತು. ಆ ಇಶ್ಯೂ ಇಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು ಕೂಡ. ಆದರೆ ಅದೇ ದಿನ ಹರಿಯಾಣದ ಹಿಸಾರ್ನಿಂದ 33rd armour division 150 kilometre ದೂರದಲ್ಲಿದ್ದ ದಿಲ್ಲಿಗೆ ಪ್ರಯಾಣ ಬೆಳೆಸಿತ್ತು. ಅದರಲ್ಲಿ ರಷ್ಯಾ ನಿರ್ಮಿತ ಆರ್ಮರ್ಡ್ ಫೈಟಿಂಗ್ ವೆಹಿಕಲ್ಗಳು ಕೂಡ ಇದ್ವು. 48 ಟ್ಯಾಂಕ್ ಟ್ರಾನ್ಸ್ಪೋರ್ಟರ್ಗಳಿದ್ವು. ಆಗ್ರಾದ 50 ಪ್ಯಾರಾ ಬ್ರಿಗೇಡ್ ಕೂಡ ದಿಲ್ಲಿ ಕಡೆಗೆ ಬರ್ತಾ ಇತ್ತು. ಬಳಿಕ ಇದೆಲ್ಲ ರಕ್ಷಣಾ ಮಂತ್ರಿಗಳಿಗೆ ಗೊತ್ತಾಗಿ ಡಿಫೆನ್ಸ್ ಸೆಕ್ರೆಟರಿ ಶಶಿಕಾಂತ್ ಶರ್ಮಾ ಅವರ ಮಲೇಷ್ಯಾ ಟ್ರಿಪ್ ಕೂಡ ಕ್ಯಾನ್ಸಲ್ ಆಗಿತ್ತು. ಆಮೇಲೆ ಎಲ್ಲ ಅಲ್ಲಿಗಲ್ಲಿಗೆ ಕಾಮ್ ಆಯಿತು, ಕೂಲ್ ಆಯಿತು ಅಂತ ಈ ಸ್ಫೋಟಕ ವರದಿಯಲ್ಲಿ ಬರೆಯಲಾಗಿದೆ. ಕೇಂದ್ರ ಸರ್ಕಾರ ಮತ್ತು ಸೇನೆ ಇಲ್ಲಿ ದಂಗೆ ಪ್ರಯತ್ನವನ್ನ ನಿರಾಕರಿಸಿದ್ರು. ರಕ್ಷಣಾ ಸಚಿವ AK Antony, Manmohan Singh ಅಂಥದ್ದೇನೂ ಆಗಿಲ್ಲ ಅಂತ ಹೇಳಿದ್ರು. ಆರ್ಮಿ ಚೀಫ್ VK Singh ಕೂಡ ಇದು ನಾನ್ ಸೆನ್ಸ್ ಅಂತ ಹೇಳಿದ್ರು.
ಆದರೆ ನಿವೃತ್ತರಾಗಿದ್ದ ಲೆಫ್ಟಿನೆಂಟ್ ಜನರಲ್ AK Chaudhary ಅನ್ನೋರು ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ನಿಜ ಅಂತ 2014ರಲ್ಲಿ ಹೇಳಿಕೆಯನ್ನು ಕೊಟ್ಟರು. UPA ಸರ್ಕಾರದಲ್ಲಿ ಮಂತ್ರಿಯಾಗಿದ್ದ ಮನೀಶ್ ತಿವಾರಿ ಕೂಡ 2016ರಲ್ಲಿ ಆ ಥರ ಡೆವಲಪ್ಮೆಂಟ್ ಆಗಿದ್ದು ದುರದೃಷ್ಟಕರ, ಆದರೂ ಅದು ನಿಜ ಅಂತ ಆಮೇಲೆ ಹೇಳಿಕೆಯನ್ನು ಕೊಟ್ಟರು. ಆದರೆ ಇದು ರಾಜಕೀಯ ಪ್ರೇರಿತ, VK Singh BJP ಸೇರಿದ್ದಕ್ಕೆ ಆಮೇಲೆ ಕಾಂಗ್ರೆಸ್ ಈ ರೀತಿ ಆರೋಪ ಮಾಡ್ತಿದೆ ಅಂತ ಡಿಫೆನ್ಸ್ ಕೂಡ ಮಾಡಲಾಯಿತು VK Singh ಅವ್ರದ್ದು. ಆಮೇಲೆ ಇನ್ನು 1987ಕ್ಕೆ ಹೋದರೆ ನಾವು ಸೇನಾ ದಂಗೆಯ ಪ್ರಯತ್ನ ಅವಾಗಲೂ ಆಗಿತ್ತು ಅಂತ ಹೇಳಲಾಗುತ್ತೆ. ರಾಜೀವ್ ಗಾಂಧಿ ಸರ್ಕಾರದ ವಿರುದ್ಧ ಆರ್ಮಿ ಚೀಫ್ ಜನರಲ್ ಕೃಷ್ಣಸ್ವಾಮಿ ಮತ್ತು ವೈಸ್ ಚೀಫ್ ರಾಡ್ರಿಗಸ್ ಇಬ್ಬರು ಸೇರಿ ಸೇನಾ ದಂಗೆ ಪ್ರಯತ್ನ ಮಾಡಿದ್ರು. 3 ಪ್ಯಾರಾ ಕಮಾಂಡೋ ಬೆಟಾಲಿಯನ್ಗಳನ್ನು ದಿಲ್ಲಿ ಕಡೆಗೆ ಮೂವ್ ಮಾಡೋ ಪ್ಲಾನ್ ಆಗಿತ್ತು ಅಂತ ಲೆಫ್ಟಿನೆಂಟ್ ಜನರಲ್ PN Hoon ಅನ್ನೋರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಸಿಖ್ ದಂಗೆ ಬಗ್ಗೆ ರಾಜೀವ್ ಗಾಂಧಿ ಅಷ್ಟೇನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇದರಿಂದ ರಾಷ್ಟ್ರಪತಿ ಗ್ಯಾನಿ ಜೈಲ್ ಸಿಂಗ್ ಅಸಮಾಧಾನಗೊಂಡಿದ್ರು. ರಾಜೀವ್ ಗಾಂಧಿ ರಾಷ್ಟ್ರಪತಿ ಮೇಲೆಯೇ ಭ್ರಷ್ಟಾಚಾರ ಆರೋಪ ಮಾಡಿದ್ರಿಂದ ಇಬ್ಬರ ನಡುವೆ ಅಸಮಾಧಾನ ಇತ್ತು. ಹೀಗಾಗಿ ಇದೆಲ್ಲ ಆಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋದ್ರೆ 1984ರಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಆದ ಮೇಲೂ ಕೂಡ ಆರ್ಮಿಯ ಸಿಖ್ ಡಿವಿಷನ್ನಲ್ಲಿ ಒಂದು ಯೂನಿಟ್ ಇಂದಿರಾ ಗಾಂಧಿ ಸರ್ಕಾರದ ವಿರುದ್ಧ ದಂಗೆ ಎದ್ದು ದಿಲ್ಲಿ ಕಡೆ ಬರೋಕೆ ಪ್ರಯತ್ನ ನಡೆದಿತ್ತು ಅನ್ನೋ ಉಲ್ಲೇಖಗಳು ಕೂಡ ನಿಮಗೆ ಸಿಗುತ್ತೆ. ಆದರೆ ಎಲ್ಲ ಬೆಳವಣಿಗೆಗಳ ನಡುವೆನೂ ಇದುವರೆಗೂ ಭಾರತ ಮಿಲಿಟರಿ ಆಡಳಿತಕ್ಕೆ ಹೋಗಿಲ್ಲ, ಅದು ಸಾಧ್ಯ ಆಗಿಲ್ಲ ಅನ್ನೋದು ಸತ್ಯ. ಇದಕ್ಕೇನು ಕಾರಣ ಸ್ನೇಹಿತರೆ? ನಮ್ಮಲ್ಲಿ ಮೊದಲಿಂದಲೂ ಮಿಲಿಟರಿಯನ್ನ ಮತ್ತು ಆಡಳಿತವನ್ನ ಸಪರೇಟ್ ಆಗಿ ಇಡಲಾಗಿದೆ. ರಾಜಕೀಯಕ್ಕೂ ಮಿಲಿಟರಿಗೂ ತುಂಬ ದೂರ ಅಂತರವನ್ನು ಮೇಂಟೈನ್ ಮಾಡಲಾಗಿದೆ. ಎಲೆಕ್ಷನ್ ನಡೆಯುವಾಗ ಬೂತ್ ಕಾವಲು ಕಾಯೋದನ್ನು ಬಿಟ್ಟರೆ ಮಿಲಿಟರಿ ರಾಜಕೀಯದ ಯಾವುದೇ ಚಟುವಟಿಕೆಗಳಲ್ಲಿ ಭಾಗಿಯಾಗಲ್ಲ. ಇನ್ನು ದೇಶವನ್ನು ಆಳುವಷ್ಟು ಅಥವಾ ಆಳುವವರನ್ನು ಕಂಟ್ರೋಲ್ ಮಾಡುವಷ್ಟು ಸೇನೆಯ ಸ್ಟ್ರಕ್ಚರ್, ಕೇಂದ್ರೀಕರಣಾಧಿಕಾರದ್ದು ನಮ್ಮಲ್ಲಿಲ್ಲ. ಸೇನೆ ಬಿಡಿ, ನಾವೇ ಆರಿಸಿ ಕಳಿಸಿದ ಪ್ರಧಾನಿಗೂ ನಾವು ಪೂರ್ಣ ಅಧಿಕಾರವನ್ನು ಕೊಟ್ಟಿಲ್ಲ. ಅಷ್ಟೇ ಲಿಮಿಟ್ಸನ್ನು ಕೂಡ ಹಾಕಿದ್ದೀವಿ, ಚೆಕ್ ಅಂಡ್ ಬ್ಯಾಲೆನ್ಸ್ ಇದೆ. ಇನ್ನು ಸೇನೆ ಬಂದಾಗ ನಮ್ಮಲ್ಲಿ ಒಂದು ಸೇನೆ ಒಬ್ಬ ನಾಯಕ ಇಲ್ಲ, 3 ಪಡೆಗಳಿವೆ. ಆ 3 ಪಡೆಗಳಿಗೂ ಒಬ್ಬೊಬ್ಬರು ಮುಖ್ಯಸ್ಥರಿದ್ದಾರೆ. ಅವ್ರ 3 ಜನಕ್ಕೂ ಸಮಾನ ಅಧಿಕಾರ ಇದೆ. 3 ಬೇರೆ ಬೇರೆ ಪಡೆಗಳಿದ್ರೂ Pakistan ದಲ್ಲಿ ಆರ್ಮಿ ಚೀಫೇ ಎಲ್ಲದನ್ನ ಕೂಡ ರೂಲ್ ಮಾಡ್ತಾರಲ್ಲ, ಆ ರೀತಿ ಇಲ್ಲ. 3 ಪಡೆಗಳ ಮುಖ್ಯಸ್ಥರಿಗೂ ಸಮಾನ ಅಧಿಕಾರಗಳಿವೆ. ಒಬ್ರು ಇನ್ನೊಬ್ರಿಗೆ ಆರ್ಡರ್ಸ್ ಕೊಡಕ್ಕಾಗಲ್ಲ ಇಲ್ಲಿ. ಈಗ CDS ಅಂತ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂತ ಮಾಡ್ಕೊಂಡಿದ್ರು ಕೂಡ ಅವರು ರಾಷ್ಟ್ರಪತಿ ಹಾಗೂ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡಬೇಕು. ರಾಷ್ಟ್ರಪತಿ ಅವರು ನಮ್ಮ 3 ಸೇನಾ ಪಡೆಗಳ ಸುಪ್ರೀಂ ಕಮಾಂಡರ್ ಆನ್ ಪೇಪರ್. ಆದರೆ ರಾಷ್ಟ್ರಪತಿ ಸೇನೆಗೆ ಆದೇಶವನ್ನು ಅವರು ಇಷ್ಟ ಬಂದಂಗೆ ಕೊಡಕ್ಕಾಗಲ್ಲ. ಕೇಂದ್ರದ ಸಂಸತ್ನ ಪ್ರತಿನಿಧಿಯಾಗಿ ಬರೋ ಕೇಂದ್ರ ಕ್ಯಾಬಿನೆಟ್ನ ಶಿಫಾರಸಿನ ಮೇರೆಗೆ ಅವರು ಕ್ರಮ ಕೈಗೊಳ್ಳಬೇಕಾಗತ್ತೆ. ಕೇಂದ್ರದ ಕ್ಯಾಬಿನೆಟ್ನ ಶಿಫಾರಸು ಇಲ್ಲ ಅಂತ ಹೇಳಿದ್ರೆ ರಾಷ್ಟ್ರಪತಿ ಯಾವುದೇ ಆದೇಶವನ್ನ ಸೇನೆ ಕೊಡಕ್ ಬರೋದಿಲ್ಲ. ಕೇಂದ್ರ ಕ್ಯಾಬಿನೆಟ್ ಸಂಸತ್ತಿಗೆ ಉತ್ತರದಾಯಿ, ಸಂಸತ್ತು ದೇಶಕ್ಕೆ ಉತ್ತರದಾಯಿ. ಸೊ ಎಲ್ಲ ಪವರ್ ಜನರ ಕೈಯಲ್ಲಿದೆ, ದೇಶದ ಜನರ ಕೈಯಲ್ಲಿದೆ. ಪ್ರಧಾನಿ ಕೂಡ ಏಕಾಏಕಿ ಏನೂ ಮಾಡಕ್ ಬರೋದಿಲ್ಲ. ಹೀಗಾಗಿ ದುರುಪಯೋಗ ಆಗೋಕೆ ಸಾಧ್ಯ ಇಲ್ಲ. ಜೊತೆಗೆ ನಮ್ಮ ಸೇನೆ ಕೂಡ ಹೈಲಿ ಪ್ರೊಫೆಷನಲ್. ಸೇನೆ ಇರೋದು ದೇಶ ಕಾಯೋಕೆ, ರಕ್ಷಣೆಗೆ, ಭಕ್ಷಣೆಗೆ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರೋ ಸೇನೆ. ಅಪ್ಪಿತಪ್ಪಿ ಯಾರೋ ವಕ್ರಬುದ್ಧಿಯ ಜನರಲ್ ಬಂದರೂ ಕೂಡ, ಅಪ್ಪಿತಪ್ಪಿ ಬಂದರೂ ಕೂಡ ನಮ್ಮ ಸೇನೆ ಸಣ್ಣ ಸೇನೆಯಲ್ಲ, ಅದೊಂದು ವಿಶಾಲ ಸಮುದ್ರ. ಹತ್ತಾರು ಬೆಟಾಲಿಯನ್ಗಳು, ಕೋರ್ಗಳು, ಕಮಾಂಡ್ಗಳಿವೆ. ಆ ಲಕ್ಷ ಲಕ್ಷ ಸೈನಿಕರನ್ನ ಈ ನೆಲದ ಕಾನೂನು ವಿರುದ್ಧ, ಸಂವಿಧಾನದ ವಿರುದ್ಧ ಕೆಲಸ ಮಾಡಿ ಅಂತ ಎತ್ತಿ ಕಟ್ಟೋದು, ಸರ್ಕಾರದ ವಿರುದ್ಧ ಅವ್ರನ್ನ ದಂಗೆ ಏಳಿಸೋದು ಇಂಪಾಸಿಬಲ್, ಸಾಧ್ಯನೇ ಇಲ್ಲ. ಆ ರೀತಿ ಸಂವಿಧಾನ ಬಾಹಿರವಾಗಿ ನಡ್ಕೊಳ್ಳೋಕೆ ಜನರಲ್ ಮುಂದಾದರೂ ಕೂಡ ಸೇನೆ ಅದನ್ನ ಕೇಳಲ್ಲ. ಜೊತೆಗೆ ಭಾರತ ಕೂಡ ವೈವಿಧ್ಯಮಯ ದೇಶ. ಜಿಯೋಗ್ರಫಿಕಲ್ ಮತ್ತು ಕಲ್ಚರಲ್ ಕಂಡೀಷನ್ಸ್ ಕೂಡ ಹಾಗೇ ಇವೆ. ಒಂದು ವೇಳೆ ಯಾವುದೋ ಜನರಲ್ ಈ ರೀತಿಯಾಗಿ ನಾನು ಡಿಕ್ಟೇಟರ್ ಆಗ್ತೀನಿ ಅಂತ ಬಂದರೆ ರಾಜ್ಯಗಳು ಸುಮ್ಮನಿರ್ತಾವ, ರಾಜ್ಯಗಳು ಸಹಕಾರವನ್ನು ಕೊಡ್ತಾವ, ಮೇಲಾಗಿ ಜನ ಸುಮ್ಮನಿರ್ತಾರ? ಇದೆಲ್ಲ ಪ್ರಶ್ನೆ ಇದೆ. ನೂರಾರು ಕೋಟಿ ಜನ, ಹತ್ತಾರು ಸಂಸ್ಕೃತಿ ಇರೋ ಈ ವಿಶಾಲ ಭಾರತವನ್ನು ಒಟ್ಟಿಗೆ ನಿಭಾಯಿಸ್ತೀನಿ ಅನ್ನೋದು ಯಾವ ಸೇನಾ ಡಿಕ್ಟೇಟರ್ಗೂ ಅವನ ಜನ್ಮದಲ್ಲಿ ಆಗುವಂಥ ವಿಚಾರ ಅಲ್ಲ. ನಮ್ಮಲ್ಲಿ ಜನರಿಂದ ಆಯ್ಕೆಯಾಗಿ ಹೋಗಿರೋ ಜನಪ್ರಿಯ ಪ್ರಧಾನಿ ಇಂದಿರಾ ಗಾಂಧಿಗೇನೆ ಜನ ಯಾವ ರೀತಿ ಪಾಠ ಕಲಿಸಿದ್ರು ಅಂತ ನಾವು ನೋಡ್ತಾ ಇದ್ದೀವಿ. ಎರಡೆರಡು ಬಾರಿ ಗೆದ್ದು ಮೂರನೇ ಬಾರಿ ಬಹುಮತ ಕೇಳಿದ್ದಂತಹ, 400 ಕ್ರಾಸ್ ಮಾಡ್ತೀವಿ ಅಂತ ಹೊರಟಿದ್ದಂತಹ ನರೇಂದ್ರ ಮೋದಿ ಅವರಿಗೆ ಜನ ಯಾವ ರೀತಿಯಲ್ಲಿ ಈಗ ನೀಟಾಗಿ ಅವರ ಮೆಜಾರಿಟಿಯನ್ನು ಕಟ್ ಮಾಡಿ ಸಮ್ಮಿಶ್ರ ಸರ್ಕಾರ ಮಾಡೋ ರೀತಿ ತಂದು ಕೂರಿಸಿದ್ದಾರೆ ಅನ್ನೋದು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗಿರ್ಬೇಕಾದ್ರೆ ಯಾವುದೇ ವ್ಯಕ್ತಿ ಸೇನಾ ಜನರಲ್, ಸೇನಾ ಮುಖ್ಯಸ್ಥ, ನಾನು ಸೇನೆಯನ್ನು ಬಳಸ್ಕೊಂಡು ದೇಶ ಆಳ್ತೀನಿ ಅಂತ ಹೊರಟ್ರೆ ಎಲ್ಲ ವಿಚಾರಗಳು ಒಂದ್ಸಲ ಕಣ್ಮುಂದೆ ಬಂದು ಆತನ ಮೀಟರ್ ಆಫ್ ಆಗಿಬಿಡುತ್ತೆ. ಜೊತೆಗೆ ದೇಶದಲ್ಲಿ ರೂಲ್ ಆಫ್ ಲಾ ಇದೆ, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ಗಳಿದಾವೆ, ಕಾನೂನಿನ ಸ್ಟ್ರಕ್ಚರ್ ಇದೆ. ಪವರ್ಫುಲ್ ಸರ್ಕಾರಗಳಿಗೆ ತಲೆ ಮೇಲೆ ಕುಟ್ಟಿ ಸರಿದಾರಿಗೆ ತರುವಂತಹ ಪವರ್ ಕೋರ್ಟ್ಗಳಿಗೂ ಕೂಡ ಇದೆ. ಹಾಗಾಗಿ ಅಧಿಕಾರದ ಸರಿಯಾದ ವಿಕೇಂದ್ರೀಕರಣ ಮತ್ತು ಸ್ಟ್ರಕ್ಚರ್ ಈ ದೇಶದಲ್ಲಿರೋದ್ರಿಂದ, ಪ್ರತಿಯೊಬ್ಬರಿಗೂ ಪವರ್ ಕೊಟ್ಟು ಅದಕ್ಕೊಂದಷ್ಟು ಲಿಮಿಟ್ಸ್ ಅನ್ನು ಕೂಡ ಹಾಕಿರೋದ್ರಿಂದ ಕೋರ್ಟು ಮಿತಿಮೀರಿ ವರ್ತಿಸೋಕ್ಕಾಗಲ್ಲ, ಕೇಂದ್ರ ಸರ್ಕಾರವೂ ಮಿತಿಮೀರಿ ವರ್ತಿಸೋಕ್ಕಾಗೋದಿಲ್ಲ, ಸೇನೆ ಕೂಡ ಮಿತಿಮೀರಿ ವರ್ತಿಸೋಕ್ಕಾಗೋದಿಲ್ಲ, ಕಾರ್ಯಾಂಗದಲ್ಲಿ ಬರೋ ಅಧಿಕಾರಿಗಳು ಕೂಡ ಮಿತಿಮೀರಿ ವರ್ತಿಸೋಕ್ಕಾಗಲ್ಲ. ಎಲ್ಲರೂ ಒಬ್ರಿಗೊಬ್ರು ಕಾಂಪ್ಲಿಮೆಂಟ್ ಮಾಡಿಕೊಂಡು ಕೆಲಸ ಮಾಡಲೇಬೇಕಾಗತ್ತೆ. ಅಲ್ಟಿಮೇಟ್ ಸುಪ್ರೀಂ ಯಾರು? ನೀವು, ಜನ. ಜೊತೆಗೆ ಆಗಲೇ ಹೇಳಿದ ಹಾಗೆ ನಮ್ಮ ಸೇನೆ Pakistan, ಬಾಂಗ್ಲಾ ಥರ ರೋಗ್ ಮಿಲಿಟರಿ ಅಲ್ಲ ನಮ್ಮದು, ದೇಶಭಕ್ತ ಸೇನೆ ನಮ್ಮದು. ಒಂದು ಇನ್ಸಿಡೆಂಟ್ ಹೇಳ್ತೀವಿ. 1957ರಲ್ಲಿ ನೆಹರು ಕಾಲದಲ್ಲಿ ಸೇನಾ ಮುಖ್ಯಸ್ಥ ಜನರಲ್ ತಿಮ್ಮಯ್ಯ ಕಚೇರಿಗೆ ನೆಹರು ವಿಸಿಟ್ ಮಾಡಿದ್ರಂತೆ. ಬೀರುನಲ್ಲಿ ಏನೇನಿದೆ ಅಂತ ತಿಮ್ಮಯ್ಯ ಅವರಿಗೆ ಪ್ರಶ್ನೆ ಮಾಡಿದಾಗ, ಮೊದಲ ಡ್ರಾಯರ್ನಲ್ಲಿ ಡಿಫೆನ್ಸ್ ಪ್ಲಾನ್ಗಳ ದಾಖಲೆ ಇದೆ, ಎರಡನೇ ಡ್ರಾಯರ್ನಲ್ಲಿ ಟಾಪ್ ಜನರಲ್ಗಳ ಬಗ್ಗೆ ಫೈಲ್ಸ್ ಇವೆ ಅಂತ ಹೇಳಿದ್ರಂತೆ. ಮೂರನೇ ಡ್ರಾಯರ್ನಲ್ಲಿ ಏನಿದೆ ಅಂತ ನೆಹರು ಕೇಳಿದಾಗ, ಅದು ನಿಮ್ಮ ವಿರುದ್ಧ ಸೇನಾ ದಂಗೆ ಮಾಡೋಕೆ ಸೀಕ್ರೆಟ್ ಪ್ಲಾನ್ ಮಾಡಿಟ್ಟಿದ್ದೀನಿ ಅಂತ ಹೇಳಿದ್ರಂತೆ. ಆಗ ನೆಹರು ನಕ್ಕು ಸುಮ್ಮನಾಗಿದ್ರಂತೆ. ಆ ರೀತಿ ಹೇಳಿದಾಗ ನೆಹರುಗೊಂದ್ಸಲಿ ಆತಂಕ ಆಯಿತು ಅನ್ನೋ ಬಗ್ಗೆ ಉಲ್ಲೇಖಗಳು ಸಿಗತ್ತೆ. ಆದರೆ ತಿಮ್ಮಯ್ಯ ತಮಾಷೆ ಮಾಡಿದ್ರು ಅನ್ನೋದರಲ್ಲಿ ಅನುಮಾನ ಇರಲಿಲ್ಲ ನೆಹರುಗೆ. ಮುಂದೆ ಅವರು ಆ ರೀತಿ ಏನೂ ನಡ್ಕೊಳ್ಳೂ ಕೂಡ ಇಲ್ಲ. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮಲ್ಲಿ Pakistan ದ ಜನರಲ್ಗಳ ಥರ ಅಥವಾ ಬಾಂಗ್ಲಾದ ಜನರಲ್ಗಳ ಥರ ಆ ಥರದವ್ರು ಬಂದಿಲ್ಲ ಯಾರು ಕೂಡ. ಸ್ವಾತಂತ್ರ್ಯ ಬಂದ ಆರಂಭದ ದಿನಗಳಿಂದಲೂ ಕೂಡ ಯಾವುದೇ ಸೇನಾ ಮುಖ್ಯಸ್ಥರು ನೆಕ್ಸ್ಟ್ ಬರೋರಿಗೆ ಆ ರೀತಿ ಉದಾಹರಣೆಯನ್ನು ಹಾಕೊಟ್ಟು ಹೋಗಲಿಲ್ಲ. ಪ್ರೊಫೆಷನಲ್ ಆಗಿ ಬಿಹೇವ್ ಮಾಡ್ಕೊಂಡು ಬಂದಿದ್ದಾರೆ, ಎಲ್ಲರೂ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಭಾರತ ಯಾವತ್ತೂ ಸೇನಾ ದಂಗೆಗೆ ಒಳಗಾಗಲಿಲ್ಲ. ಯಾವತ್ತೂ ಇಲ್ಲಿ ಮಿಲಿಟರಿ ಡಿಕ್ಟೇಟರ್ಗಳು ಬಂದು ದೇಶ ನಡೆಸ್ತೀನಿ ಅಂತೇಳಿ ರಕ್ಷಣೆ ಬದಲಿಗೆ ದೇಶ ಭಕ್ಷಣೆಗೆ ಮುಂದಾಗಿಲ್ಲ ಅಂತ ಹೇಳಿದ್ರೆ, ನಾವು ನಮ್ಮ ಸಿಸ್ಟಮ್ಗೆ ಹೇಗೆ thanks ಹೇಳಬೇಕು, ಈ ದೇಶದ ಸಂವಿಧಾನ ಮಾಡಿದಂಥ ಅಂಬೇಡ್ಕರ್ ಅವರಿಗೆ ಯಾವ ರೀತಿ thanks ಹೇಳಬೇಕು, ಅದೇ ರೀತಿ ನಮ್ಮ ಸೇನೆಗೇನೆ ಮೊದಲು thanks ಹೇಳಬೇಕು. ಇಷ್ಟೊಂದು ಪ್ರೊಫೆಷ್ನಲ್ ಆಗಿರುವಂಥ ಮಿಲಿಟರಿ ಅಟ್ಮಾಸ್ಫಿಯರನ್ನು ದೇಶದಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಆರಂಭದಿಂದ ಬಂದ ಎಲ್ಲ ಜನರಲ್ಗಳಿಗೂ ಕೂಡ ನಾವು thanks ಹೇಳಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.